Budigere ಯ ನೂತನ ರಸ್ತೆ ಕಾಮಗಾರಿ ವಿಳಂಬ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಆ ರಸ್ತೆಯಲ್ಲಿ ಅಪಘಾತಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಕಾರುಗಳ ಮಧ್ಯೆ ಡಿಕ್ಕಿಯಾಗಿದೆ, ಮತ್ತೊಂದು ಅಪಘಾತ ಸಂಭವಿಸಿದೆ. ಸದ್ಯ ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ, ಅದೃಷ್ಟವಶಾತ್ ಅಂತಾನೆ ಹೇಳಬಹುದು. ಬೊಲೆನೋ ಮತ್ತು ಇನೋವಾ ಕಾರುಗಳ ನಡುವೆ ನಡೆದಿರುವಂತಹ ಅಪಘಾತ ಇದು. Budigere ಯ ರಸ್ತೆ ಪ್ರಾರಂಭಕ್ಕೂ ಮುನ್ನ ಇದು ಮೂರನೇ ಅಪಘಾತ. ಈ ರಸ್ತೆಯಲ್ಲಿ ನಡೆದಿರುವಂತಹ ಮೂರನೇ ಅಪಘಾತ ಇದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ Budigere ಯ ನೂತನ ರಸ್ತೆಯಲ್ಲಿ ನಡೆದಿರುವಂತಹ ಅಪಘಾತ ಇದು. ಏರ್ಪೋರ್ಟ್ನಿಂದ ಚೆನ್ನೈ ಕಡೆ ಹೊರಟಿದ್ದ ಇನೋವಾ ಕಾರು, ಇನ್ನು ಹೊಸಕೋಟೆಯಿಂದ ಯಲಹಂಕ ಕಡೆಗೆ ಮತ್ತೊಂದು ಕಾರು ಅಂದ್ರೆ ಬೊಲೆನೋ ಕಾರು ಹೊರಡ್ತಾ ಇತ್ತು. ಎರಡು ಕಾರುಗಳ ಮಧ್ಯೆ ಏಕಾಏಕಿ ಡಿಕ್ಕಿಯಾಗಿದೆ. ಅದೃಷ್ಟವಶಾತ್ ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅಂತಾನೆ ಹೇಳಬಹುದು. ಇನ್ನು ಈ ಸರಣಿ ಅಪಘಾತಕ್ಕೆ ಸ್ಥಳೀಯ ಜನರು ಬೇಸತ್ತು ಹೋಗಿದ್ದಾರೆ. ಇನ್ನೂ ರಸ್ತೆ ಕಾಮಗಾರಿ ಪೂರ್ಣಗೊಳಿಸಿಲ್ಲ ಅಂತ ಹೇಳಿ ಸ್ಥಳೀಯರು ಆಕ್ರೋಶಗಳನ್ನ ವ್ಯಕ್ತಪಡಿಸುತ್ತಿದ್ದಾರೆ.
ಏನಾಗಿದೆ ಅಂತಂದರೆ, ಏರ್ಪೋರ್ಟ್ನಿಂದ ಕೇರ್ಪಮ್ಮು ಹೈವೇ ಮಾಡ್ತಾ ಇದ್ದಾರೆ ಈಗ ಹೊಸದಾಗಿ. ಏನು ಊರಿಂದ ಹೊರಗಡೆ ಬರಬೇಕಂತ ಅಂದ್ಬಿಟ್ಟು ಬೈಪಾಸ್ನ ಹೊರಗಡೆ ತಂದಿದ್ದಾರೆ. ಸೊ ಅದಕ್ಕೋಸ್ಕರ ಬೈಪಾಸ್ನ ಆ್ಯಕ್ಚುಲಿ ಸಂಪೂರ್ಣವಾಗಿ ಪೂರ್ಣಗೊಂಡಿಲ್ಲ. ಆದುದರಿಂದ ಇಲ್ಲಿ ವೆಹಿಕಲ್ಸ್ನ ಇದೇ ರೋಡಲ್ಲಿ ಬಿಟ್ಟಿದ್ದಾರೆ. ಸಂಪೂರ್ಣವಾಗಿ ರಸ್ತೆಯನ್ನು ರೆಡಿ ಮಾಡದಂತೆ ಬಿಟ್ಟಿದ್ದಾರೆ. ಗಾಡಿಗಳು ಬರ್ತಾ ಇದ್ದಾವೆ ಡೈಲಿ. ಸುಮಾರು ಏರ್ಪೋರ್ಟ್ ರಸ್ತೆಯಲ್ಲಿ ಓಡಾಡ್ತಕ್ಕಂಥ ಟ್ಯಾಕ್ಸಿಗಳು ಮತ್ತು ಇಲ್ಲಿ ಲೋಕಲಲ್ಲಿ ಯಲಹಂಕ ಟು ಬಾಗ್ಲೂರು ಓಡಾಡ್ತಕ್ಕಂಥ ವೆಹಿಕಲ್ಸು. ಸೆಂಟ್ರು ಸರ್ಕಲ್ ಇದು. ಸರ್ಕಲಲ್ಲಿ ಯಾರೂ ಕಂಟ್ರೋಲ್ ಇಲ್ಲ, ಒಂದು ಸ್ಪೀಡ್ ಬ್ರೇಕ್ ಸಹ ಇಲ್ಲ ಇಲ್ಲಿ. ಆ ಥರ ಇರೋದ್ರಿಂದ ಸಾಕಷ್ಟು ಒಂದು ಅವರಲ್ಲಿ ಎರಡು ಗಾಡಿ ಆಕ್ಸಿಡೆಂಟ್ ಆಗ್ತಾ ಇದ್ದಾವೆ. ಸೊ ಈಗ ನೋಡ್ಬೋದು ನೀವು ಬೇಕಾದರೆ ಬೊಲೆನೋ ಮತ್ತು ಇನೋವಾ ಎರಡು ಗಾಡಿಗಳು ಜಖಮ್ ಆಗಿದೆ, ಸಂಪೂರ್ಣವಾಗಿ ಜಖಮ್ ಆಗಿದ್ದಾವೆ. ಸೊ KRTCL ಅವರು ನೆಗ್ಲಿಜೆನ್ಸಿನೋ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.